ನಿಡಸೋಸಿಯ SJPN ಟ್ರಸ್ಟದ BSc, BCom, BCA ಪದವಿ ಮಹಾವಿದ್ಯಾಲಯಗಳ ವಾರ್ಷಿಕ ಕ್ರೀಡಾಕೂಟಗಳು ನಡೆದವು. ಪ್ರಾಂಶುಪಾಲರಾದ ಶ್ರೀ ಬಸವರಾಜ್ ಹಾಳ್ಬಾವಿ ಇವರ ನೇತೃತ್ವದಲ್ಲಿ ಈ ಪಂದ್ಯಾವಳಿಗಳು ಯಶಸ್ವಿಯಾಗಿ ನಡೆದವು. ಇಂದು ವಿಶೇಷವಾಗಿ ಹಗ್ಗ ಜಗ್ಗಾಟದ ಕ್ರೀಡಾಕೂಟ ಎಲ್ಲರಿಗೆ ಆಕರ್ಷಣೆವಾಗಿತ್ತು. ಹಾಗಾದರೆ ನೋಡೋಣ ಬನ್ನಿ. TEJ PRABHU NEWS, Nidasoshi.
ಸ್ಪೋರ್ಟ್ಸ್ ಮೀಟನ್ನು ಮಾಡ್ರಿ ಅನ್ನೋರು ಅದಾರ, ಮಾಡ್ತೀವಿ ಅನ್ನೋರು ಅದಾರ. ಬಟ್ ನಾವು ಸ್ಪೋರ್ಟ್ಸ್ ಮೀಟ್ ಮಾಡ್ಬೇಕಂದ್ರೆ ನಾವು ಮತ್ತು ಸಾರಾಪುರಿ ಸರ್ ಅವ್ರು ಹೋಗಿ, ಆನಂದ್ ಸರ್ ಆಮೇಲೆ ಪವನ್ ಸರ್ ಹೋಗಿ ನಮ್ಮ ಪ್ರಿನ್ಸಿಪಾಲ್ ಸರ್ನ ಕೇಳಿದ್ವಿ. ಪ್ರಿನ್ಸಿಪಾಲ್ ಸರ್ ನಮ್ಮ ಹಾಲ್ಬಾಯಿ ಸರ್ ಅವರು ಯಾಕಂದರೆ ಆ್ಯಕ್ಚುಲಿ ಲಿಮಿಟೆಡ್ ಸ್ಪೋರ್ಟ್ಸ್ ಇತ್ತು. ಅವ್ರು ಹೇಳಿದ್ರು, ಹುಡುಗರಿಗೆ ಏನು ಖುಷಿ ಕೊಡ್ತದಲ್ಲ, ನೀವು ಯಾವ ಸ್ಪೋರ್ಟ್ಸ್ ಇಡ್ತೀರಿ ಇಡ್ರಿ ಅಂತ ಹೇಳಿ. ಯಾವುದಪ್ಪ ಅಂದ್ರೆ ನಮ್ಗೆ ಆ್ಯಕ್ಚುಲಿ ಇರಲಿಲ್ಲ, 3000 ಮೀಟ್ರ್ ನಮ್ಮಲ್ಲಿ ಇರಲಿಲ್ಲ. ಕೆಲವೊಂದು ಹುಡುಗರು ಬಂದರು, ಸರ್ ನಾವು ಮಿಲ್ಟ್ರಿ ಭರ್ತಿ ಆಗವ್ರಿ, ನಾವು 3000 ಮೀಟ್ರ್ ಓಡೋರು ಅಂತಂದರು. ಸರ್ ಅದಕ್ಕೂ ಅಬ್ಜೆಕ್ಷನ್ ಮಾಡಲಿಲ್ಲ. ಆಮೇಲೆ ನಾವು ರಾಜು ಸರ್ ಹೋಗಿ ಕೇಳಿದರು, ಸರ್ ನಾವು ಹಗ್ಗ ಜಗ್ಗಾಟ ಮಾಡ್ತೀವಿ, ಹುಡುಗರಿಗೆ ಒಂಥರ ಪ್ರೋತ್ಸಾಹ ಬರ್ತದ ಅಂತೇಳಿ. ಅದಕ್ಕೂ ಅಬ್ಜೆಕ್ಷನ್ ಮಾಡಲಿಲ್ಲ. ಮತ್ತು ಅವ್ರು ಏನು ಮಾಡ್ತೀವಿ ಅಂದ್ರೂ ನಮ್ದು ಯಾವುದೇ ಕಾರ್ಯಕ್ರಮಕ್ಕೆ ಅವರು ತಮ್ಮ ಒಪ್ಪಿಗೆಯನ್ನು ಸೂಚಿಸಿ ಭಾಳ ಕುತೂಹಲದಿಂದ ನಮಗೆಲ್ಲ ಒಂದು ಸ್ಪೋರ್ಟ್ಸನ್ನು ಆಡ್ಸೋಕೆ ಅನುಕೂಲ ಮಾಡಿಕೊಟ್ರು. ಅವರು ತಮ್ಮ ಎಷ್ಟೋ ಒಂದು ಕೆಲಸ ಇದ್ದರೂ ಕೂಡ ಇವತ್ತು ಹೋಗಿ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಬಂದು ಅವರು ಟಾಸ್ ಮಾಡಿ ನಮ್ಮ ಫೈನಲನ್ನು ಪ್ರಾರಂಭ ಮಾಡಿ ಹೋದರು. ಯಾಕಂದರೆ ನಾವು ಅವರು ಮುಂದೆ ನಿಮ್ಗೆಲ್ಲರಿಗೆ ಕಠೋರವಾಗಿ ಬೈತಿರಬೇಕು, ಯಾಕಂದ್ರೆ ಅವ್ರದ್ದು ಡ್ಯೂಟಿ ಅದ, ಡ್ಯೂಟಿ ಐತಿ. ಬಟ್ ಅವರು ಯಾವುದೇ ಆಟವನ್ನು ಇದು 3000 ಮಾಡಿಲ್ಲ ಈ ವರ್ಷ ಬೇಡ, 1500 ಮಾಡಿಲ್ಲ ಈ ವರ್ಷ ಬೇಡ, ಆಮೇಲೆ ಹುಡುಗರು ಖೋ ಖೋ ಇರಲಿಲ್ಲ, ಇದು ಖೋ ಖೋ ಬೇಡ, ಈ ಯಾವ ಶಬ್ದನೂ ಹೇಳಿಲ್ಲ. ಅವ್ರು ಯಾವ್ದು ನೀವು ಇಡ್ತೀರಿ ಇಡ್ರಿ, 3 ದಿನ ನೀವು ಎಂಜಾಯ್ ಮಾಡಿರಿ ಹುಡುಗರು. ಯಾಕಂದ್ರೆ ಅವರು ಪುಸ್ತಕವನ್ನು ಬಿಟ್ಟು ಸ್ವಲ್ಪ ಹೊರಗಡೆ ಖುಷಿಯಾಗಿ ಅವರು ಏನಾದರೂ ಮಾಡಲಿ ಅನ್ನುವಂಥ ಒಂದು ಪ್ರೋತ್ಸಾಹದ ಮಾತನ್ನು ಹೇಳಿದ್ರಲ್ಲ, ನಮ್ಮೆಲ್ಲ ಉಪನ್ಯಾಸಕರ ಪರವಾಗಿ ಹಾಗೂ ವಿದ್ಯಾರ್ಥಿ ವೃಂದದ ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತೇನೆ.